ಬಾಯಲ್ಲಿ ನೀರು ತರಿಸುತ್ತದೆ. ಆಂಧ್ರ ಶೈಲಿಯೇ ನಮ್ಮ ಸ್ಟ್ರೆಂತ್ ಎನ್ನುವ ನಂದನಾ ಪ್ಯಾಲೇಸ್ ಗಮ್ಮತ್ತಿನ ಆಂಧ್ರ ಊಟಕ್ಕೆ ಫೇಮಸ್. ಇಲ್ಲಿ ಸಿಗುವ ಚಿಕನ್ ತಮ್ಮ ಶಾಖೆಗಳನ್ನು ಹರಡುತ್ತಿರುವ ನಂದನಾ ಪ್ಯಾಲೇಸ್ ತೋರಿಸಿದರು. ಬಳಿಕ ಕಾರಣಾಂತರಗಳಿಂದ ಸಹಭಾಗಿತ್ವದಿಂದ ಹೊರಬಂದರು. ನಂತರ 1997ರಲ್ಲಿ ಶ್ರೀಯುತ ಡಾಕ್ಟರ್ ಆರ್ ರವಿಚಂದರ್ ಅವರು ಸ್ವತಂತ್ರವಾಗಿ ತಮ್ಮ
ಆಂಧ್ರ ಶೈಲಿಯ ರೆಸ್ಟೋರೆಂಟ್ ನಂದನ ಪ್ಯಾಲೇಸ್ ತನ್ನ 26ನೇ ಶಾಖೆಯನ್ನು ವೈಟ್ಫೀಲ್ಡ್ನ ಕಾಡುಗೋಡಿಯಲ್ಲಿ ಆಂಧ್ರಪ್ರದೇಶದ ಚಿತ್ತೂರು ವಿಧಾನಸಭಾ ಕ್ಷೇತ್ರದ ಶಾಸಕ ಗುರಜಾಲ ಜಗನ್ಮೋಹನ್ ಹಾಗೂ ನಟಿ ತಾರಾ ಅನುರಾಧ ಚಾಲನೆ ನೀಡಿದರು.
ನಾನು 15-20 ವರ್ಷದಿಂದ ನೋಡ್ತಾ ಇದ್ದೀನಿ ಅವ್ರನ್ನ.
ನಂದನಾ ಪ್ಯಾಲೇಸ್ ಅಧ್ಯಕ್ಷರು ಹಾಗೂ ವ್ಯವಸ್ಥಾಪಕ ನಿರ್ದೇಶಕರಾದ ಡಾಕ್ಟರ್ ಆರ್ ರವಿಚಂದರ್ ಮಾತನಾಡಿ, ಗ್ರಾಹಕರು ತಮ್ಮ ಹೋಟೆಲ್ ಮೇಲಿಟ್ಟಿರುವ ವಿಶ್ವಾಸ ಮತ್ತು ನಂಬಿಕೆಯಿಂದಾಗಿ ನಾವು ಹೊಸ ಶಾಖೆಯನ್ನು ತೆರೆಯಲು ಅನುಕೂಲವಾಗುತ್ತಿದೆ.
ಅಲ್ಲಲ್ಲಿ ಕಾರ್ಯಕ್ರಮಗಳು ನಾವಿಬ್ಬರು ಮೀಟ್ ಮಾಡ್ತೀವಿ. ಅವರು ಅವರು ಆಂಧ್ರಜ್ಯೋತಿ ಬೇರೆ ಈನಾಡು ಪ್ರೋಗ್ರಾಮ್ಸ್ ಎಲ್ಲ ನಡೆಯುವಾಗ ನಾವು ಮೀಟ್ ಮಾಡ್ತಾ ಇರ್ತೀವಿ. ಚಿಕ್ಕ ಕಾಂಟ್ರಾಕ್ಟರ್ ಆಗಿ ಇವತ್ತು ದೊಡ್ಡ ಬಿಲ್ಡರ್ ಆಗಿ ದೊಡ್ಡ ಈಗ ನಮ್ಮ ಚಿತ್ತೂರು ಜಿಲ್ಲೆಗೆ ನಾಯಕನಾಗಿ ಚಿತ್ತೂರು ಕಾನ್ಸ್ಟಿಟ್ಯೂನ್ಸಿ MLA ಆಗಿ ಬಂದಿದ್ದಾರೆ.
ಇದು ನಮ್ಮ 26ನೇ ಶಾಖೆಯಾಗಿದೆ ಎಂದು ತಿಳಿಸಿದರು.
ಅವರಿಗೆ ಯುವ ನಾಯಕ ಜನನಾಯಕ, ಯುವ ನಾಯಕ ಜನನಾಯಕ ನಮ್ಮ ಆತ್ಮೀಯ ಜಗನ್ಮೋಹನ್. ಊರಿಂದ ಬರುವಾಗ ನಾನು ರಮೇಶ್ ಅವ್ರಿಗೆ ಹೇಳಿದೆ, ಆಮೇಲೆ ನಾಯ್ಡುಗೆ ಹೇಳಿದೆ, ಏನಪ್ಪ ಜನವರಿ 15ನೇ ತಾರೀಕು ಬರ್ತ್ಡೇ, ಎಲ್ಲಿ ನೋಡು ನಮ್ಮ ಚಿತ್ತೂರು ಮುಟ್ಟಿದ್ರೆ ನಮ್ಮ ಜಗನ್ಮೋಹನ್ ಕಾಣ್ತಾ ಇದೆ ಅಂತ ನೋಡಿದೆ ನಾನು. ಅವ್ರದ್ದು ಹುಟ್ಟಿದಿನ ಆವತ್ತೇ, ನಮ್ದು ಹುಟ್ಟಿದಿನ ಆವತ್ತೇ, ನಮ್ಮ ನಾಯ್ಡು ಹುಟ್ಟಿದಿನ ಆವತ್ತೇ. ಹಾಗೆ ಹಾಗೆ ಈ ಸ್ಥಳ ಅವರು ಅವರ ಮೆಂಬರ್ಸ್ ಎಲ್ಲ ಸೇರಿ ಈ ಸ್ಥಳವನ್ನು ಕೊಟ್ಟಿದ್ದಾರಮ್ಮ ನಮಗೆ. ಈ ಸ್ಥಳ ನೀವು ಕೊಟ್ಟಿದ್ದಕ್ಕೆ ನೂರಾರು ಜನ ನಮ್ಮ.
ಸಾಕು ಕೋಪ ಬರೋದು.
ಚಲನಚಿತ್ರ ನಟಿ ತಾರಾ ಅನುರಾಧ ಮಾತನಾಡಿ, ನಾನು ಸಾಮಾನ್ಯವಾಗಿ ಹೋಟೆಲ್ಗೆ ಊಟಕ್ಕೆ ಹೋಗುವಾಗ ನಂದನಾ ಪ್ಯಾಲೇಸನ್ನೇ ಆಯ್ಕೆ ಮಾಡುತ್ತೇನೆ.
ಹೊಟ್ಟೆ ಚೆನ್ನಾಗಿ ತಣ್ಣಗಾಗ್ಬಿಟ್ರೆ ಕೋಪ ಬರಲ್ಲಂತೆ. ಆ ಹೊಟ್ಟೆ ತಣ್ಣಗ್ ಮಾಡೋದು ಯಾರು ಅಂತಂದ್ರೆ ಒಂದು ತಾಯಿ, ಇನ್ನೊಂದು ಈ ತಾಯಿ.
ಇಲ್ಲಿ ರುಚಿಯಷ್ಟೇ ಅಲ್ಲ, ಶುಚಿ, ಇಲ್ಲಿ ಗ್ರಾಹಕರನ್ನು ಕಾಣುವ ಬಗೆ ಎಲ್ಲರಿಗೂ ಇಷ್ಟವಾಗುತ್ತದೆ ಎಂದು ತಿಳಿಸಿದರು.
ಇಲ್ಲ ಅಣ್ಣ, ನಿಜ. ನಾನು ರವಿ ಅಣ್ಣನಲ್ಲಿ ಅಣ್ಣ ನೋಡಿದ್ದೀನಿ ಅಷ್ಟೇ, ಅಣ್ಣ ಅಂತ ಹೇಳ್ತೀನಿ ಅಷ್ಟೇ, ಆದ್ರೆ ಅವನಲ್ಲಿ ತಾಯಿ ಇದ್ದಾರೆ. ಆ ತಾಯಿ ಮನಸ್ಸೇ ಇಷ್ಟು ದೊಡ್ಡ ನಂದನ ಪ್ಯಾಲೇಸ್ನ ಬರೀ ಕರ್ನಾಟಕದಷ್ಟೇ ಅಲ್ಲ, ಈಗ ಚೆನ್ನೈಯಲ್ಲಿ ಕೂಡ ಬಹಳ ಯಶಸ್ವಿಯಾಗಿ ಮಾಡ್ತಿದ್ದಾರೆ. ಮತ್ತೆ ಚಿತ್ತೂರಲ್ಲೂ ಮಾಡೋ ಚಾನ್ಸಸ್ ಇದೆ. ಚಿತ್ತೂರೇ ಪಕ್ಕದಲ್ಲಿ ನಿಂತಿರುವಾಗ ಚಿತ್ತೂರು ಮಾಡೋದಕ್ಕೆ ಸಾಧ್ಯ ಇಲ್ವಾ ಜಗನ್? ತುಂಬಾ ಖುಷಿ ಅನ್ನಿಸ್ತು. ಜಗನ್ಗಿಂತ ಅವ್ರ ಮಗನ್ ನೋಡಂತೂ ತುಂಬಾ ಸಂತೋಷ ಅನ್ನಿಸ್ತು ನನಗೆ. ಬಹಳ ಖುಷಿ ಅನ್ನಿಸ್ತು ಜಗನ್, ನೀವು ಬಂದು ಈ ಕಾರ್ಯಕ್ರಮ ನಿಮ್ಮ ಕಟ್ಟಡ.
ಅದರಲ್ಲೂ ಆಂಧ್ರ ಶೈಲಿಯ ಆಹಾರ ಪದಾರ್ಥಗಳು ಇಡೀ ಭಾರತದಾದ್ಯಂತ ಪ್ರಖ್ಯಾತಿ ಪಡೆದಿದ್ದು, ಬಾಯಲ್ಲಿ ನೀರು ತರಿಸುತ್ತವೆ. ಆಂಧ್ರ ಶೈಲಿಯೇ ನಮ್ಮ ಸ್ಟ್ರೆಂತ್ ಎನ್ನುವ ನಂದನಾ ಪ್ಯಾಲೇಸ್ ಗಮ್ಮತ್ತಿನ ಆಂಧ್ರ ಊಟಕ್ಕೆ ಫೇಮಸ್. ಇಲ್ಲಿ ಸಿಗುವ ಚಿಕನ್ ಮತ್ತು ಮಟನ್ ಬಿರಿಯಾನಿ ರುಚಿಗಳು ರೆಸ್ಟೋರೆಂಟ್ ಹೇಳುವ.
ಈ ವೇಳೆ ಆಕ್ಸ್ಫರ್ಡ್ ಶಿಕ್ಷಣ ಸಂಸ್ಥೆಗಳ ಅಧ್ಯಕ್ಷರು ಡಾಕ್ಟರ್ SNVL Narasimharaju, JK group ಅಧ್ಯಕ್ಷ ಜಯರಾಮ್, ಸಂಗೀತ ಮೊಬೈಲ್ಸ್ ನಿರ್ದೇಶಕರು ಚಂದ್ರಧರ್, ಕೆಎಸ್ಎಚ್ಎ ಅಧ್ಯಕ್ಷರು ಜಿಕೆ ಶೆಟ್ಟಿ ಮತ್ತು ಅಡ್ಯಾರ್ ಆನಂದ ಭವನ ವ್ಯವಸ್ಥಾಪಕ ನಿರ್ದೇಶಕರು
ಇತ್ತೀಚೆಗೆ ನಡೆದ 2024ರಲ್ಲಿ ನಡೆದ ವಿಧಾನಸಭಾ ಚುನಾವಣೆಯಲ್ಲಿ Chittoor ವಿಧಾನಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ಸ್ಪರ್ಧಿಸಿ ಐತಿಹಾಸಿಕ ಗೆಲುವನ್ನು ಪಡೆದು ಚಿತ್ತೂರು ಜಿಲ್ಲೆಯ ಶಾಸಕರಾಗಿ ಕ್ಷೇತ್ರದ ಅಭಿವೃದ್ಧಿಗೆ ಶ್ರಮಿಸುತ್ತಿದ್ದಾರೆ.
ನೋಡಿ, ಕಾಡುಗೋಡಿ ವಿಶೇಷತೆ ಏನಂದರೆ ಇದು ಶ್ರೀ ಸತ್ಯಸಾಯಿ ಬಾಬಾ ಅವರ ಕ್ಷೇತ್ರ, ಕಾರ್ಯಕ್ಷೇತ್ರ.
ಹಾಗೂ ಇತರರು ಹಾಜರಿದ್ದರು.
ಇಲ್ಲಿ ಆ ಸ್ವಾಮಿ ಕೆಲವೊಂದು ಕೆಲಸಗಳನ್ನು ನನಗೆ IAS ಒಬ್ಬರಿದ್ರು ಶ್ರೀನಿವಾಸನ್ ಅಂತ, ಅವರ ಮುಖಾಂತರ ನನಗೆ ಕೆಲವು ಡಾಕ್ಯುಮೆಂಟೇಶನ್ಸ್ ಕೆಲಸನ ನನಗೆ ವಹಿಸಿದ್ರು. ಅದರಲ್ಲಿ ಇಲ್ಲಿಬ್ಬರು ಮಾತೆ ಇದ್ದರು. ಅದಕ್ಕೆ ಎದುರಾಗಿ ಇವರು ಇಲ್ಲಿ ಬಂದಿದ್ದಾರೆ. ನಾನು ಪ್ರತಿದಿನ ಇಲ್ಲಿ ಬರ್ತಾ ಇದ್ದೆ. ಸ್ವಾಮಿನ ಭಾಳಷ್ಟು ದಿನ ನಾನು ಅವರ PA ಅಥವಾ ಅವ್ರಿಗೆ ಕೆಲಸ ಮಾಡಿಸ್ತಾ ಇದ್ದಂಥ ಶ್ರೀನಿವಾಸನ್ ಅಂಕಲ್ ಜೊತೆ ನನ್ನ ಸಂಪರ್ಕ ಇಲ್ಲೇ ನಡೀತಾ ಇತ್ತು. ಆದರೆ ಎದುರುಗಡೆ ನನಗೆ ಈ